Uppi sir ಅವರ ಇದುವರೆಗಿನ ಬೆಸ್ಟ್ ಮೂವಿ ಅಂದರೆ ಅದು ಯು ಐ ಮೂವಿ ಅಂತ ಉಪ್ಪಿ ಸರ್ ಅವರು ಹೇಳಿಕೊಂಡಿದ್ದಾರೆ. ಏನಿದು ಯು ಐ, ಯಾವ ಕಾರಣಕ್ಕಾಗಿ ಈ ಮೂವಿಯನ್ನ ಉಪ್ಪಿ ಸರ್ ಅವರು ಮಾಡಿದ್ದಾರೆ ಎಂಬ ಎಲ್ಲ ವಿಷಯಗಳನ್ನ ಚರ್ಚಿಸೋಣ. ಯು ಐ ಅಂದ್ರೆ ಯೂಸ್ your intelligence ಅಂತ ಅರ್ಥ. ಈ ಮೂವಿಯಲ್ಲಿ ಏನಿದೆ ಅಂದ್ರೆ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಯಾವ ರೀತಿಯಾಗಿ ಇಂಡಿಯಾದಲ್ಲಿ ಪರಿಸ್ಥಿತಿಗಳು ಇರುತ್ತವೆ, ಅಂದರೆ ಯಾವ ರೀತಿಯಾಗಿ ಕಿತ್ತಾಟಗಳು ಇರುತ್ತವೆ, ಒಂದು ಹಣ್ಣಿಗೋಸ್ಕರ ಯಾವ ರೀತಿಯಾಗಿ ಜನಗಳು ಕಿತ್ತಾಡುತ್ತಾರೆ, ತಿನ್ನುವ ಅನ್ನಕ್ಕೋಸ್ಕರ ಯಾವ ರೀತಿಯಾಗಿ ಪರದಾಡುವ ಪರಿಸ್ಥಿತಿಗಳು ಎದುರಾಗುತ್ತವೆ ಎಂಬ ಎಲ್ಲ ವಿಷಯಗಳನ್ನ ಈ ಮೂವಿಯಲ್ಲಿ ತೋರಿಸಿದ್ದಾರೆ. ಈ ಮೂವಿಯಲ್ಲಿ ನೋಡಬಹುದಾದ ಮತ್ತೊಂದು ವಿಷಯವೇನೆಂದರೆ ಯಾವ ರೀತಿಯಾಗಿ ಪೊಲಿಟಿಷಿಯನ್ ಅಥವಾ ಲೀಡರ್ಗಳು ನಮ್ಮ ಇಂಡಿಯಾವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಆಳತೊಡಗುತ್ತಾರೆ ಮತ್ತು ಯಾವ ಯಾವ ಸಿಚುವೇಶನ್ಗಳು ಬರುತ್ತವೆ ಮತ್ತು ಯಾವ ರೀತಿಯಾಗಿ ಈ ಸಿಚುವೇಶನನ್ನು ಪೊಲಿಟಿಷಿಯನ್ಗಳು ಹ್ಯಾಂಡಲ್ ಮಾಡುತ್ತಾರೆ ಎಂಬ ಎಲ್ಲ ವಿಷಯಗಳನ್ನ ಈ ಮೂವಿಯಲ್ಲಿ ಚರ್ಚಿಸಿದ್ದಾರೆ. ಉಪ್ಪಿ ಸರ್ ಮೂವಿಗಳಂದ್ರೆ ಒಂಥರ ಥ್ರಿಲ್ಲಿಂಗ್ ಮೂವಿಗಳು. ಅವರ ಮೂವಿಯನ್ನ ಪೂರ್ತಿಯಾಗಿ ನೋಡೋವರೆಗೂ ಅರ್ಥ ಆಗಲ್ಲ, ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ. ಈ ಮೂವಿ ಏನಿದೆ ಏನಿಲ್ಲ ಮತ್ತು ಈ ಮೂವಿ ಯಾವುದರ ಮೇಲೆ ರಿಲೇಟಿವ್ ಇದೆ ಅಂತ ಪೂರ್ತಿ ವಿಡಿಯೋ ನೋಡಿದ ಮೇಲೇ ಗುರ್ತಾಗೋದು. ಈ ಮೂವಿಯನ್ನ ಕೇವಲ ಟ್ರೈಲರ್ ಮೇಲೆ ಅಳೆಯಲು ಸಾಧ್ಯವಿಲ್ಲ. ಟ್ರೈಲರಲ್ಲಿ ಇರೋಕ್ಕೂ ಮತ್ತು ಸಿನಿಮಾ ಅಲ್ಲಿರೋಕ್ಕೂ ತುಂಬ ವ್ಯತ್ಯಾಸ ಇರುತ್ತವೆ. ಉಪ್ಪಿ ಸರ್ ಅವರ ಮೂವಿಯಲ್ಲಿ ಇದು ಒಂದು ಬೆಸ್ಟ್ ಮೂವಿ ಅಂದರೆ ಅದು ತಪ್ಪಾಗಲ್ಲ. ಯಾಕಂದ್ರೆ ಉಪ್ಪಿ ಸರ್ ಸಿನಿಮಾಗಳು ಸಖತ್ ಥ್ರಿಲ್ಲಿಂಗ್ ಮತ್ತು ಇಂಟೆಲಿಜೆನ್ಸ್ ಫ್ಯಾಕ್ಟರ್ಗಳನ್ನ ಒಳಗೊಂಡಿರುತ್ತವೆ. ಇವರ ಸಿನಿಮಾಗೂ ಮತ್ತು ಬೇರೆದವರ ಸಿನಿಮಾಗಳಿಗೂ ತುಂಬ ವ್ಯತ್ಯಾಸ ಇದೆ. ಅದಕ್ಕೆ ಇವರನ್ನ ರಿಯಲ್ ಸ್ಟಾರ್ ಅಂತಾನೆ ಕರಿಬಹುದು. ಉಪ್ಪಿ ಸರ್ ಅವರು ನಿರ್ಮಿಸಿದ ಈ ಚಿತ್ರ ಯಾವ ರೀತಿಯಾಗಿ ಮೂಡಬರಲಿದೆ ಎಂದು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮಗೆ ತಿಳಿಯುತ್ತದೆ. ಏಕೆಂದರೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗುತ್ತದೆ. ಇಪ್ಪತ್ತನೇ ತಾರೀಕು ನೋಡಿದ ತಕ್ಷಣ ಈ ಸಿನಿಮಾದ ಬಗ್ಗೆ ಒಂದು ವಿಡಿಯೋ ಮಾಡುತ್ತೇವೆ. ಆ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಿನಿಮಾದ ಅಫಿಷಿಯಲ್ ಟ್ರೈಲರ್ ರಿಲೀಸ್ ಆದಾಗ ಒಂದಷ್ಟು ಫ್ಯಾಕ್ಟರ್ಗಳನ್ನ ನೋಡ್ಬೋದು. ಅಂದರೆ ಯಾವ ರೀತಿಯಾಗಿ ಎರಡು ಸಾವಿರದ ನಲವತ್ತಕ್ಕೆ ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿಯ ಪರಿಸ್ಥಿತಿಗಳು ಎದುರಾಗುತ್ತವೆ ಎಂದು ಸಿನಿಮಾದ ಪ್ರಾರಂಭದಲ್ಲಿ ತೋರಿಸುತ್ತಾರೆ. ಮತ್ತು ಸಾಧು ಕೋಕಿಲ್ ಅವರು ಒಂದು ಜೋಕರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು ಒಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಧು ಕೋಕಿಲ್ ಇದ್ರೆ ಮಾತ್ರ ಕಾಮಿಡಿಗೆ ಯಾವುದೇ ರೀತಿ ಕಡಿಮೆ ಇರಲ್ಲ. ಆದರೆ ಈ ಸಿನಿಮಾದಲ್ಲಿ ಇವರ ಕ್ಯಾರೆಕ್ಟರ್ ಯಾಕೋ ಒಂಥರ ಚೇಂಜ್ ಅನಿಸ್ತಿದೆ. ನೋಡೋಣ ಯಾವ ರೀತಿಯಾಗಿ ಇರುತ್ತೆ ಇವರ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಅಂತ. ಆ ನಂತರ ಲಾಸ್ಟಕ್ಕೆ ಒಂದು ಉಪ್ಪಿ ಸರ್ ಅವರು ಡೈಲಾಗ್ ಹೊಡಿತಾರೆ ಟ್ರೈಲರಲ್ಲಿ. ಅದೇನಂದ್ರೆ ಧಿಕ್ಕಾರಕ್ಕಿಂತ ಅಧಿಕಾರ ಮೇಲು ಅಂತ ಒಂದು ಡೈಲಾಗ್ ಹೇಳಿ ಟ್ರೈಲರನ್ನು ಎಂಡ್ ಮಾಡಿದ್ದಾರೆ. ಇದರ ಅರ್ಥ ಇಷ್ಟೇ, ಉಪ್ಪಿ ಸರ್ ಅವರು ಯಾವ ರೀತಿಯಾಗಿ ಇಂಡಿಯಾದ ಸಿಚುವೇಶನ್ಗಳು ಮುಂದೆ ಬರಲಿವೆ ಎಂಬುದನ್ನು ಈ ಸಿನಿಮಾದ ಮೂಲಕ ತಿಳಿಸಿದ್ದಾರೆ. ಈ ಸಿನಿಮಾದ ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ ಈ ಸಿನಿಮಾದಲ್ಲಿ ಜಾತೀಯತೆಯ ಬಗ್ಗೆ ಕೂಡ ತಿಳಿಸಲಾಗಿದೆ. ಅಂದ್ರೆ ಟ್ರೈಲರ್ ಅಲ್ಲಿ ನೋಡಿರ್ಬೋದು, ಎರಡು ಗಾಡಿಗಳು ಎಂಟ್ರಿ ಆಗುತ್ತವೆ. ಆ ಗಾಡಿಗಳಲ್ಲಿ ತಿನ್ನೋ ಅನ್ನ ಮತ್ತು ಮೊಬೈಲ್ ಫೋನ್ಗಳನ್ನ ಜನಗಳಿಗೆ ವಿತರಿಸುತ್ತಿರುತ್ತಾರೆ. ಆ ಗಾಡಿಗಳ ಮೇಲೆ ಧರ್ಮ ಮತ್ತು ಜಾತಿಯ ಬಗ್ಗೆ ಒಂದಷ್ಟು ನಂಬರ್ಗಳನ್ನು ಕೂಡ ಇಟ್ಟಿದ್ದಾರೆ. ಇದರ ಅರ್ಥ ಏನಂದರೆ, ಯಾವ ರೀತಿಯಾಗಿ ಜಾತಿ ವ್ಯವಸ್ಥೆಯನ್ನು ಮಾಡುತ್ತಿರುವ ಜನರು ಮುಂದೆ ಯಾವ ರೀತಿಯಾಗಿ ಬದುಕಬೇಕಾಗುತ್ತದೆ ಎಂಬುದನ್ನು ಕೂಡ ಈ ಸಿನಿಮಾದಲ್ಲಿ ತಿಳಿಸಿದ್ದಾರೆ. ನನ್ನ ಪ್ರಕಾರ ಈ ಮೂವಿ ಸಖತ್ತಾಗಿ ಥ್ರಿಲ್ ಕೊಡ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ, ಉಪ್ಪಿ ಸರ್ ಅವರ ಈ ಮೂವಿ ಯಾವ ರೀತಿಯಾಗಿ ಥ್ರಿಲ್ಲಿಂಗ್ ಇದೆ ಅಂತ ನಮಗೆ ಇಪ್ಪತ್ತನೇ ತಾರೀಕು ಗೊತ್ತಾಗುತ್ತೆ. ಅಲ್ಲಿವರೆಗೂ ವೇಟ್ ಮಾಡೋಣ ಮತ್ತು ಈ ಸಿನಿಮಾ ರಿಲೀಸ್ ಆದ ತಕ್ಷಣ ಈ ಸಿನಿಮಾದಲ್ಲಿ ಏನೇನಿದೆ ಅಂತ ನಮ್ಮ ಚಾನಲಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದಾಗಿತ್ತು ಯು ಐ ಮೂವಿಯ ಒಂದು ರಿವ್ಯೂ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.